ಎಲ್ಲರೂ ಜಾತಿ, ಭೇದ, ಭಾವ, ಪಂಥ, ಪಂಗಡ, ಮೇಲು ಕೀಳು, ಉಚ್ಚ ನೀಚ ಇದನ್ನೆಲ್ಲ ತೊರೆದು ನಾವೆಲ್ಲರೂ ಒಂದು, ನಾವೆಲ್ಲರೂ ಹಿಂದೂ ಅನ್ನುವಂತ ಏಕ ಘೋಷಣೆಯೊಂದಿಗೆ ಈ ನಾಡನ್ನು ಮತ್ತೊಮ್ಮೆ ಕಟ್ಟಬೇಕಾಗಿದೆ. ಈ ನಾಡನ್ನು ಮತ್ತೊಮ್ಮೆ ಕಟ್ಟಬೇಕಾಗಿದೆ ಬಂಧುಗಳೇ. ಯಾತಕ್ಕಾಗಿ? ಹೌದು, ನಮಗೆ ಸ್ವತಂತ್ರ ಇದೆ. ಸ್ವತಂತ್ರದಲ್ಲಿ ಹಲವಾರು ಜನ ಇವತ್ತು ರೈತರು, ಇವತ್ತು ನೀವು ಅಧಿಕಾರಿಗಳ ಹತ್ರ ಹೋದ್ರೆ ನಿಮಗೆ ಕೆಲಸ ಸರಿಯಾಗಿ ಆಗುದಿಲ್ಲ. ನಿಜವಾದ ಸ್ವತಂತ್ರ ಇಲ್ಲ. ನಿಜವಾದ ಸ್ವತಂತ್ರಕ್ಕಾಗಿ ಭಗತ್ ಸಿಂಗ್ ಅವರು ತ್ಯಾಗ ಮಾಡಿದ್ರು. ಆ ತ್ಯಾಗದ ಫಲದಿಂದ ಇವತ್ತು ನಾವು ಸ್ವತಂತ್ರವನ್ನು ಇವತ್ತು ನೋಡ್ತಾ ಇದ್ದೀವಿ. ಈ ನಾಡಿನೊಳಗೆ ನಾವು ಸ್ವತಂತ್ರ ತಗೋಬೇಕಾದ್ರೆ ತ್ಯಾಗಕ್ಕೆ ರೆಡಿ ಆಗಬೇಕು. ಮಹಾರಾಣಾ ಪ್ರತಾಪ ತ್ಯಾಗ ಮಾಡಿದ್ರು, ಮೊಘಲರ ವಿರುದ್ಧ ಹೋರಾಟ. ಶಿವಾಜಿ ಮಹಾರಾಜ ತ್ಯಾಗ ಮಾಡಿದ್ರು, ಮೊಘಲರ ವಿರುದ್ಧ ಹೋರಾಟ. ಭಗತ್ ಸಿಂಗ್ ಅವರು ಹೋರಾಟ ಮಾಡಿದ್ರು ಬ್ರಿಟಿಷರ ವಿರುದ್ಧ. ಚೆನ್ನಮ್ಮ ಹೋರಾಟ ಮಾಡಿದ್ರು ಬ್ರಿಟಿಷರ ವಿರುದ್ಧ. ರಾಯಣ್ಣ ಹೋರಾಟ ಮಾಡಿದ್ರು ಬ್ರಿಟಿಷರ ವಿರುದ್ಧ. ಇವತ್ತು ನಾವು ಹೋರಾಟ ಮಾಡದಿದ್ರೆ ನಮ್ಮ ಒಳಗೆ ಇರ್ತಕ್ಕಂತ ಭಯೋತ್ಪಾದಕರು, ನಮ್ಮ ಒಳಗೆ ಇರ್ತಕ್ಕಂತ ಒಡೆದಾಳಂತ ನೀಚ ರಾಜಕಾರಣಿಗಳು, ಇವತ್ತು ಇವ್ರನ್ನೆಲ್ಲ ನಾವು ಮೆಟ್ಟಿ ನಿಲ್ಲುವಂತ ಕಾರ್ಯ ಮಾಡಬೇಕು. ಇವತ್ತು ನಾವು ಹಿಂದೂ ಧರ್ಮ ಮತ್ತು ಈ ಭಾರತ ರಾಷ್ಟ್ರವನ್ನ ಪುನರ್ ನಿರ್ಮಾಣಕ್ಕಾಗಿ ನಮ್ಮಲ್ಲಿರ್ತಕ್ಕಂಥ ಹುಳುಗಳನ್ನ ಕಿತ್ತೊಗೆಯುವಂತ ಕೆಲಸ ನಾವು ಮಾಡಬೇಕು. ಮಾಡಬೇಕು ಬೇಡ? ಅದಕ್ಕಾಗಿ ನಮ್ಮಲ್ಲಿರ್ತಕ್ಕಂಥ ದೇಶದ್ರೋಹಿಗಳು ಏನು ಗೋಮುಖ ವ್ಯಾಘ್ರಗಳದಲ್ಲ, ಏನು ಆಕಳಮುಖಿ ಹುಲಿಗಳದಲ್ಲ, ಆ ಆಕಳಮುಖಿ ಹುಲಿಗಳನ್ನ ಕಿತ್ತು ಒಗೆಯುವಂತ ಕೆಲಸ ನಾವು ಮಾಡೋಣ. ಭಯೋತ್ಪಾದಕರ ವಿರೋಧ ಹೋರಾಟ ನಾವು ಮಾಡೋಣ್ರಿ. ನಾವೆಲ್ಲರೂ ಒಂದಾಗ್ಬೇಕು. ಇವತ್ತು ಚೆನ್ನಮ್ಮನ ಇಲ್ದ, ರಾಯಣ್ಣ ಇಲ್ದ ನಾವು ಚೆನ್ನಮ್ಮನ ಇತಿಹಾಸ ಪೂರ್ಣಗೊಳಿಸಕ್ ಆಗುದಿಲ್ಲ. ಯಾವ ತರ ರಾಮಾಯಣದೊಳಗ ಹನುಮಪ್ಪ ಇಲ್ದ, ಹನುಮಂತ ದೇವರಿಲ್ದ ರಾಮಾಯಣ ನಾವು ಪೂರ್ಣ ಮಾಡ್ಕೊಕ್ ಆಗುದಿಲ್ಲ. ಅದೇ ತರ ಇವತ್ತು ಚೆನ್ನಮ್ಮ ಇಲ್ದ, ಚೆನ್ನಮ್ಮನ ಒಂದು ಇತಿಹಾಸ ರಾಯಣ್ಣ ಇಲ್ದ ಪೂರ್ಣ ಮಾಡ್ಕೊಕ್ ಆಗುದಿಲ್ಲ. ಯಾವ ತರ ಒಂದು ಬಾಂಧವ್ಯ ಇತ್ತಲ್ಲ ಬ್ರಿಟಿಷರ ಪೂರ್ವದಾಗ, ಯಾರು ತಾಯಿ ಮಗ ಅಂತ ಹೇಳ್ತಾರಲ್ಲ, ಅಂತ ತಾಯಿ ಮಗನ ಬಾಂಧವ್ಯ ಮತ್ತೊಮ್ಮೆ ಈ ನಾಡಿನೊಳಗೆ ಮರು ನಿರ್ಮಾಣ ಮಾಡಬೇಕಾಗಿತ್ತು ನಾವು. ಯಾತಕ್ಕಾಗಿ? ನಮ್ಮೆಲ್ಲರ ಮುಂದಿನ ಪೀಳಿಗೆಗಾಗಿ. ನಾವೆಲ್ಲರೂ ಜಾತಿಯಿಂದ ಬಡದಾಡ್ಕೊತ ಹೋದು ಅಂದ್ರ ಮುಂದೆ ಬರುವಂತ ಈ ಭಯೋತ್ಪಾದಕರ ನಮ್ಮ ಮುಂದಿನ ಪೀಳಿಗೆ ಆರಾಮಿರಾಕ್ ಬಿಡುದಿಲ್ಲ. ಇವತ್ತು ನಾವು ಒಂದಾಗಬೇಕು. ಒಂದಾಗಿ ನಾವೆಲ್ಲರೂ ಈ ರಾಷ್ಟ್ರವನ್ನ, ಈ ನಾಡನ್ನ ಮತ್ತೊಮ್ಮೆ ಪುನರ್ ನಿರ್ಮಾಣ ಮಾಡೋಣ. ಈ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಯಾಕಂದ್ರೆ ನೀವು ಎಷ್ಟು ಕಾತುರದಿಂದ ಕಾಯತ್ತೀರಿ, ಅಷ್ಟ ಕಾತುರದಿಂದ ನಾನು ಅವ್ರ ಮಾತನ್ನ ಕೇಳಾಕ ಆಸಕ್ತನಾಗಿದ್ದೀನಿ. ಅದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಜಾಗೃತಿ ಒಂದು ಮಾತಂದ್ರೆ ನಾವು ತ್ಯಾಗಕ್ಕೆ ರೆಡಿ ಆಗ್ಬೇಕಾಗಿತ್ತು ಬಂಧುಗಳೇ. ತ್ಯಾಗ ಅಂದ್ರೆ ಏನೂ ಅಲ್ಲ, ತ್ಯಾಗ ಪ್ರಾಣ ಕೊಡಬೇಕಾಗಿಲ್ಲ, ನಾವು ರಕ್ತ ಹರಿಸಬೇಕಾಗಿಲ್ಲ, ಯಾರ್ದು ಪ್ರಾಣ ತೆಗಿಬೇಕಾಗಿಲ್ಲ. ಒಂದು ತ್ಯಾಗ ಮಾಡ್ರಿ, ನಿಮ್ಮ ಜಾತಿಗಳನ್ನೆಲ್ಲ ನಿಮ್ಮ ಮನೆ ಹೊಸದೊಳಗಿಡ್ರಿ, ನಾವೆಲ್ಲ ಒಂದ್ ಅಂತ ಹೇಳೋದು ಇದು ಒಂದು ತ್ಯಾಗ. ಇದೇ ನಮ್ಮ ಲಕ್ಷ್ಮಣ ಅವ್ರು ಹೇಳಿದ ಚಟಗಳನ್ನ ಈ ನಾಡಿನೊಳಗೆ ಚಟ ಬಿತ್ತಾಕ ಇಸ್ಪೆಟ್ ಕ್ಲಬ್ಗಳು ನಡೆಯತ್ತಾವ, ಸೆರೆ ಅಂಗಡಿಗಳು ನಿರಂತರವಾಗಿ ನಡೆಯತ್ತಾವ ಬಂಧುಗಳೇ. ಅದರಿಂದ ಈ ನಮ್ಮ ನಾಡು ಹಾಳಾಗಿದ್ದ, ಬೇರೆ ಹತ್ರಿಂದ ಅಲ್ಲ. ಕರೆ ಐತೋ ಸುಳ್ಳೈತೋ? ಸೆರೆದಿಂದ ಹೌದೋ ಇಲ್ಲೋ? ಈ ನಮ್ಮ ನಾಡು ಹಾಳಾಗಿದ್ದ ಸೆರೆದಿಂದ ಇಲ್ಲೋ? ಅದಕ್ಕಾಗಿ ಈ ಚಟಗಳನ್ನ ಚಟ್ಟ ಕಟ್ಟಿ ನಮ್ಮ ಜಾತಿಗಳನ್ನೆಲ್ಲ ಮನಿ ಹೊಸದೊಳಗಿಟ್ಟು ನಾವೆಲ್ಲ ಒಂದಾಗಿ ಇವತ್ತ ನಾಡನ್ನು ಕಟ್ಟನು. ಇಷ್ಟು ತ್ಯಾಗ ಮಾಡೋಣ್ರಿ, ಮಾಡಕ್ ಆಕೈತಿಲ್ರಿ? ಜೈ ಶ್ರೀರಾಮ್, ಜೈ ಶ್ರೀರಾಮ್.